ಹೇಳಿ ಧಿಕ್ಕಾರ, ಧಿಕ್ಕಾರ. ನೀರು ಕೊಡದ ಕೊರಟಗೆರೆ ತಹಸೀಲ್ದಾರ್ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನೀರು ಕೊಡದ ಕೊರಟಗೆರೆ.
ಚಂದ್ರ ಕಾಲೋನಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಮ್ಮ ಹೆಸರು ಮಾರಣ್ಣ ಅಂತ. ನಾವಿಲ್ಲಿ ಬಂದಿರೋ ಇದೇನಂದ್ರೆ, ನಾವು ಆರೇಳು ತಿಂಗಳಿಂದ ಭೂಮಿ ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿ ಇವರಿಂದ ನಾವು ಎಲ್ಲ ಹೋರಾಟಗಳನ್ನು ಮಾಡಿಕೊಂಡು ಬಂದು ನಾವು ಇಲ್ಲಿ ಕೂಗಬೇಕು. ಕಾರಣ ಏನಂದ್ರೆ, ನಮಗೆ ಇರಕ್ಕೆ ಭೂಮಿ ಇಲ್ಲ, ಉಳಕ್ಕೆ ಹೊಲ ಇಲ್ಲ, ಇರಕ್ಕೂ ಮನೆನೂ ಇಲ್ಲ ನಮ್ಗೆ. ಅಂತ ಇದ್ರಲ್ಲಿ ನಾವು ಜಿಲ್ಲಾಧಿಕಾರಿಗಳಿಂದ ಎರಡು ಎಕರೆ ಭೂಮಿಯನ್ನು ಪಡೆದುಕೊಂಡು ಬಂದು ಆರು ತಿಂಗಳಾದ್ರೂ ನಮ್ಗೆ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಯಾವ ಅಧಿಕಾರಿನೂ ನಮಗೆ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಇವಾಗ ಡಿ ಸಿ ಡಿ ಸಿ ಅವರು ಕೊಟ್ಟಿಲ್ಲ, ಪ್ರತಿಯೊಂದು ಇದ್ರ ಇದು ತಹಸೀಲ್ದಾರ್ ಕೊಟ್ಟಿಲ್ಲ, ಯುವಗಳು ಕೊಟ್ಟಿಲ್ಲ. ಇಲ್ಲಿಗಾವಲೇ ಆರೇಳು ತಿಂಗಳಾಗಿದೆ ನೋಡಿ. ನಾವು ಬಂದು ಇಲ್ಲಿ ಏಳು ದಿವಸ ಏಳು ದಿವಸ ಏಳನೇ ಧರಣಿ, ಇವತ್ತು ಏಳು ದಿವಸ ಧರಣಿ ಮಾಡ್ತಾ ಇದ್ದೀವಿ. ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಆದ್ರೂ ಒಬ್ಬ ಅಧಿಕಾರಿ ಬಂದು ನಿಮ್ ಕಷ್ಟ ಏನು ಅಂತ ಕೇಳಿಲ್ಲ. ಇಲ್ಲಿ ಬಂದು ಇವ್ರು ಅವರೇ ಇಲ್ಲ ಸತ್ತೋಗವ್ರೆ ಗೊತ್ತಿಲ್ಲ ನಮ್ಗೆ. ಸಾಮಾನ್ಯ ಸತ್ತೋಗಿರ್ಬೇಕು ಅನಿಸುತ್ತೆ. ಇದ್ದಿದ್ರೆ ಅಧಿಕಾರಿಗಳು ಬರೋರು ಇಲ್ಲಿಗೆ. ಇವಾಗ ಸಿ ಒ ನಮ್ಮ ಇಡೀ ಇಡೀ ತುಮಕೂರು ಇದಕ್ಕೆ ಇವರು ಅವರು ಒಬ್ಬ ಒಬ್ಬ ಮಾನವೀಯತೆ ಇದ್ದಿದ್ರೆ ಇಷ್ಟ ಪ್ರತಿಯೊಬ್ಬರಿಗೂ ಕುಡಿಯಕ್ ನೀರಾಗ್ಲಿ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಅವ್ರ ಜ್ಞಾನ ಜ್ಞಾನ ಇರೋದು. ಅವ್ರಿಗೆ ಆ ಜ್ಞಾನ ಇಲ್ಲ ಅನ್ನೋ ಕಾಣಿಸುತ್ತೆ. ಈ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾರೆ ಅನ್ನೋ ಕಾಣಿಸುತ್ತೆ ಅವ್ರಿಗೆ. ಇಷ್ಟು ಜನ ಇಷ್ಟು ಇಷ್ಟು ಜನ ಬಡವರು ಬಂದಿದ್ರು, ಏನ್ ನಿರ್ಗತಿಕರು ಬಂದು ಇಲ್ಲಿ ಕೂತಿದ್ದಾರಲ್ಲ, ಅವ್ರ ಕಷ್ಟ ಏನು ಸುಖ ಏನು ತಿಳಿಯೋ ಪ್ರ ಪ್ರಜ್ಞೆನೂ ಸಮೇತ ಅವ್ರಿಗಿಲ್ಲ ಅನಿಸುತ್ತೆ.
ನೀವು ಡಿ ಸಿ ಬಂದು ಇಲ್ಲಿಗೂ ಭೇಟಿ ಕೊಟ್ಟಿಲ್ಲ, ಯಾರು ಅಧಿಕಾರಿಗಳು ಬಂದೇ ಇಲ್ಲ.
ಇಲ್ಲ, ಅವ್ರ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾರೆ. ಡಿ ಸಿ ಅವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾರೆ. ಬಡವರು ಏನು ಎತ್ತ ಅಂತ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ. ಬಡವರವರು ಏನು ಎತ್ತ ಅಂತ ಗೊತ್ತಿಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿದ್ದಾರೆ.
ನೀವು ಅವ್ರ ಗಮನಕ್ಕೆ ಏನು ತಂದಿಲ್ವಾ? ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ ಅನ್ನೋ ರೀತಿಲಿ ಇದ್ದಾರೆ.
ಗಮನಕ್ಕೂ ತಂದಿದ್ದೀವಿ, ಸಿ ಒ ಜಿಲ್ಲಾ ಪಂಚಾಯತಿಗೂ ಇವ್ರಿಗೂ ಸಿ ಒಗೂ ಕೊಟ್ಟೆ ಎಲ್ಲ ಅವ್ರಿಗೂ ಗಮನಕ್ಕೆ ತಂದ್ವಿ, ಪ್ರತಿಯೊಂದು ಗಮನಕ್ಕೆ ತಂದಿದ್ರು. ಅವರು ಅವರು ನಮ್ಮ ಮಾನವರು ಅಂತ ತಿಳ್ಕೊಂಡೇ ಇಲ್ಲ. ಎಲ್ಲ ಇವ್ರು ಕಾಡು ಪ್ರಾಣಿಗಳು, ಕಾಡು ಪ್ರಾಣಿಗಳು ಈ ಜನ ತಿಳ್ಕೊಂಡ್ಬಿಟ್ಟವ್ರು ನಮ್ಮನ್ನ. ಮೂಲಭೂತ ಸೌಕರ್ಯ ಇದ್ಯಾವ ಇದ್ಯಾವ ಅಧಿಕಾರಿಗಳು ಇವರು? ಮೂಲಭೂತ ಸೌಕರ್ಯಗಳು ಕೊಡದಿದ ಮೇಲೆ ಡಿ ಸಿ ಅಧಿ ಡಿ ಸಿ ಆಗಿ ಯಾಕೆ ಕುತ್ಕೋಬೇಕು ಇವರು? ಇದ್ರಲ್ಲಿ ಅವ್ರ ಮಾನವೀಯತೆನೇ ಇಲ್ವಾ ಡಿ ಸಿಗಳಿಗೆ? ಅಲ್ಲ, ಡಿ ಸಿ ಡಿ ಸಿಗೆ ಇಲ್ಲಿ ಬಂದು ಏಳು ದಿವಸ ಆಯ್ತಲ್ಲ, ಇಷ್ಟು ಜನ ಇಷ್ಟು ಜನ ಅಮಾಯಕರು ಬಂದು ಕುಂತಿದಾರಲ್ಲ, ಯಾಕೆ ಕುಂತಿದಾರ ಅಂತ ಕೇಳೋ ಮಾನವೀಯತೆ ಇಲ್ವೇನ್ರಿ ಅವ್ರಿಗೆ? ಅಂತ ಪದವಿಯಲ್ಲಿ ಯಾಕೆ ಇರ್ಬೇಕು ಇವರು? ಅಂತ ಪದವಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ ಬಿಡ್ರಿ. ಈ ಸಿ ಒ ಪ್ರತಿಯೊಬ್ಬ ಅವ್ರಿಗೆ ಈ ಕಡೆ ಪ್ರತಿಯೊಂದು ತಾಲೂಕಿಗೂ ನೀರು ಕೊಡ್ಬೇಕು ಅವರು. ಪ್ರತಿಯೊಂದು ಪ್ರತಿಯೊಂದು ಇದಕ್ಕೂ ಪ್ರತಿಯೊಬ್ಬರು ಆಲೋಚನೆ ಮಾಡ್ಬೇಕು. ಒಬ್ಬ ನೀರು ನೀರು ಕರೆಂಟ್ ಕೊಡೋ ಯೋಗ್ಯತೆ ಇಲ್ ಮೇಲೆ ಯಾಕೆ ಇರ್ಬೇಕು ಅವರು ಸೀಟಲ್ಲಿ?
ನಮ್ಗೆ ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿಗೆ ನೋಡು, ಆರು ತಿಂಗಳು ಪ್ರತಿಯೊಬ್ಬ ಮಕ್ಕಳು ಎಲ್ಲ ವಿದ್ಯಾವಂತರು ಎಲ್ಲ ಓದ್ತಾ ಇದ್ದಾರೆ. ಅವ್ರಿಗೆ ನೀರು ಬೆಳಕಿಲ್ವಲ್ಲ, ಅವ್ರು ಅವ್ರು ಏನು ಹೆಂಗೆ ಓದ್ತಾರೆ, ಹೆಂಗೆ ಇದು ಮಾಡ್ತಾರೆ ಗೊತ್ತಿಲ್ವೇನ್ರಿ ಅವ್ರಿಗೆ? ಅಂತ ಅನ್
ಏಳನೇ ದಿನ ಕಾಲಿಟ್ಟಿದೆ ನಿಮ್ಮ ಉಪವಾಸ ಸತ್ಯಾಗ್ರಹ.
ಓ ನೋಡು, ಬೆಳಗ್ಗೆ ಬೆಳಗಿನ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದೀವಿ. ಎಲ್ಲ ಇಪ್ಪತ್ತೈದು ಜನ ಮೂವತ್ತು ಜನ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದೀವಿ ನಾವು. ಅಕಸ್ಮಾತ್ ಒಬ್ಬರಿಗೆ ಏನನ್ನ ಹೆಚ್ಚು ಕಮ್ಮಿ, ಅವಲೇ ಅರ್ಧ ಜನ ಸುಸ್ತಾಗಿ ಎಲ್ಲ ಮ- ಮನಿಕೊಂತ ಇದ್ದಾರೆ. ಒಬ್ಬರಿಗೆ ಏನನ್ನ ಹೆಚ್ಚು ಕಮ್ಮಿ ಆದ್ರೂ ಜಿಲ್ಲಾಧಿಕಾರಿಗಳೇ ಜವಾಬ್ದಾರಿ, ಡಿ ಸಿ ಅವರೇ ಸಿ ಅವರೇ ಜವಾಬ್ದಾರಿ, ನಮ್ಮ ತಾಲೂಕುಗಳಲ್ಲಿರುವ ತಹಸೀಲ್ದಾರ್ಗಳೇ ಇಒಗಳೇ ಜವಾಬ್ದಾರಿ. ಇದಕ್ಕೆ ಏನೋ ಹೆಚ್ಚು ಕಮ್ಮಿ ಆದ್ರೂ.